ನೋಡಿ, ಇವತ್ತಿನ ಚಿಕ್ಕ ಮಕ್ಕಳು ಮಾರ್ಕೆಟರ್ಸ್ಗೆ ಲಾಭದಾಯಕವಾದ ಒಂದು ಪ್ರಮುಖ ಟಾರ್ಗೆಟ್ ಗ್ರೂಪ್ ಆಗಿ ಪರಿವರ್ತನೆ ಆಗಿದ್ದಾರೆ. ಮಕ್ಕಳನ್ನ ಕರೆಕ್ಟಾಗಿ ಸೆರೆಹಿಡಿಯಲು ಹಾಗೂ ಬಂಧಿಸಲು ವಿಭಿನ್ನ ಮತ್ತು ನಿರ್ದಿಷ್ಟವಾದ ಟಾರ್ಗೆಟಿಂಗ್ ಟೆಕ್ನಿಕ್ಸ್ ಬಳಸಲಾಗುತ್ತಿದೆ. ಎಂತಹ ಹೃದಯಹೀನತೆ ಇದು! ಆ ಮಗು ನಾಲ್ಕು ವರ್ಷದ ಹುಡುಗ. ಅವನ ಮೆದುಳು ಇನ್ನೂ ಸಂಪೂರ್ಣವಾಗಿ ಅಭಿವೃದ್ಧಿಯಾಗಿಲ್ಲ. ಮತ್ತೆ ನೀವು ಅವನಿಗೆ ಆಸೆ ತೋರಿಸ್ತಾ ಇದ್ದೀರಿ, ಸುಳ್ಳು ಹೇಳ್ತಾ ಇದ್ದೀರಿ, ಅವನನ್ನ ಆಕರ್ಷಿಸೋ ಪ್ರಯತ್ನ ಮಾಡ್ತಾ ಇದ್ದೀರಿ, ಅವನು ನಿಮ್ಮ ಪ್ರಾಡಕ್ಟ್ ಅನ್ನ ಖರೀದಿಸಲಿ ಅಂತ. ಇದೆಲ್ಲ ಎಲ್ಲಿಂದ ಬರ್ತಾ ಇದೆ ಅಂತ ನಿಮಗೆ ಕಾಣ್ತಾ ಇಲ್ವಾ? ಮನುಷ್ಯತ್ವವು ಈ ಮಗುವಿನ ಕಡೆಗೆ ಎಷ್ಟು ಕ್ರೂರವಾಗಿ ನಡೆದುಕೊಂಡಿದೆ ಅಂತ ನಿಮಗೆ ಕಾಣ್ತಾ ಇಲ್ವಾ? ಮಾರ್ಕೆಟ್ಸ್, media, ಎಜುಕೇಶನ್ ಇವೆಲ್ಲವೂ ಆ ಮಗುವಿನ ಕೋಮಲ ಮನಸ್ಸಿನ ಮೇಲೆ ಹೇಗೆ ದುಷ್ಪರಿಣಾಮ ಬೀರುತ್ತಿವೆ ಅಂತ ನಿಮಗೆ ಕಾಣ್ತಾ ಇಲ್ವಾ? ಜಗತ್ತಿನಲ್ಲಿ ಶೋಷಣೆಗೆ ಒಳಗಾದ ಅನೇಕ ಗುಂಪುಗಳಿವೆ. ಆದರೆ ಒಂದು ಗುಂಪಿನ ಜನ ಅತ್ಯಂತ ಹೆಚ್ಚು ಶೋಷಣೆಗೆ ಒಳಗಾಗಿದ್ದು, ದೂರು ನೀಡುವ ಸ್ಥಿತಿಯಲ್ಲಿ ಇಲ್ಲದ ಕಾರಣ ದೂರು ನೀಡಲು ಸಹ ಸಾಧ್ಯವಾಗೋದಿಲ್ಲ. ಅದು ಮಕ್ಕಳು, ಅಂದರೆ ಮಗು. ಮಗುವೇ ಈ ಜಗತ್ತಿನಲ್ಲಿ ಎಲ್ಲ ಕಾಲದಲ್ಲೂ ಯಾವಾಗಲೂ ಎಲ್ಲರಿಗಿಂತ ಹೆಚ್ಚು ಶೋಷಣೆಗೊಳಗಾದ ಜೀವಿ.